ನಾವು ಕೇಳ್ತೀವಿ ಅಂತ ಕಾಯ್ತಾರೆ.
ಮುಖ್ಯವಾದ ಮ್ಯಾಟ್ರ್
ಅದು ನಿಮ್ಮಿಂದ ರಿಪೋರ್ಟ್ ಕೊಡಬೇಕು ಎಲ್ಲರೂ, ಆಯಾ ಎದುರವರು ಚಾನಲ್ನವರು ನಿಮ್ಮ ನಿಮ್ಮ ರಿಪೋರ್ಟ್ಗಳನ್ನು, ನಿಮ್ಮ ನಿಮ್ಮ ತನಿಖೆ ಎಲ್ಲಿಗೆ ಬಂತು, ನಿಮ್ಮ ನಿಮ್ಮ ಇದು ಎಲ್ಲಿಗೆ ಬಂತು, ಶಿಕ್ಷೆ ಆಯಿತಾ ಇಲ್ವಾ, ಏನೇನಾಯಿತು ಅಂತೇಳಿ ನೀವೇ ಹೇಳ್ಬೇಕು ನಮಗೆ.
Sir, A P Nagar sir sir Kamakshi Palya station ಪ್ರಕರಣದ ಸರ್ ಸರ್ ಈಗ ದಿನ ಬೆಳಿಗ್ಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡ್ಕೊಂಡ್ ಬರ್ತಿದ್ದೀರಿ ಸರ್. ಸರ್ ಈಗ ಸರ್ ನಾವು ಪ್ರಶ್ನೆ ಕೇಳಲ್ಲ ಸರ್. ನೀವೀಗ ಕಳೆದ ಒಂದು ವಾರದಿಂದ ಕಳೆದ ಮಂಗಳವಾರ ಈಗ ನೀವು ಶುರು ಮಾಡಿದ್ದು ಇಲ್ಲಿ ತನಕ ಏನಾಗಿದೆ ಹೇಳ್ತಾ ಹೋಗಿ ಸರ್.
ಹೇಳ್ತೀನಿ, ಬಾ ಭಾಳ ಮುಖ್ಯವಾದಂಥ ಭಾಳ ಮುಖ್ಯವಾದ ವಿಷಯಗಳನ್ನು ಭಾಳ ಮುಖ್ಯವಾದ ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೆ ಮಾಡ್ಕೋಬೇಕಾಗಿದೆ.
ಹ್ಞೂ, ದಯಮಾಡಿ ಸರ್.
ಮೊದಲನೇದಾಗಿ ಈ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ವರದಿಯಾಗಿರ್ತಕ್ಕಂಥ ಕೊಲೆ ಪ್ರಕರಣ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದುವರೆಗೆ ಒಟ್ಟು ಹದಿನೇಳು ಆರೋಪಿಗಳನ್ನು ಬಂಧಿಸಲಾಗಿದೆ. ಆರೋಪಿಗಳ ಒಂದು ಕೂಲಂಕುಷ ವಿಚಾರಣೆ ನಡೀತಾ ಇದೆ. ಅವರು ಈಗ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ. ಗುರುವಾರದವರೆಗೆ ಅವರಿಗೆ ಪೊಲೀಸ್ ಕಸ್ಟಡಿ ನಮಗೆ ನೀಡಿದ್ದಾರೆ. ಅದಕ್ಕೆ ಅನುಗುಣವಾಗಿ ಅವರ ಕೂಲಂಕುಷವಾದಂತಹ ತನಿಖೆ ನಡೀತಾ ಇದೆ. ಪ್ರಕರಣದ ಗಂಭೀರತೆಯನ್ನು ಮತ್ತು ಸೂಕ್ಷ್ಮತೆಯನ್ನು ಗಮನಿಸಿ ಪ್ರಕರಣದ ತನಿಖೆಯನ್ನು ಎ ಸಿ ಪಿ ಮಟ್ಟದ ಅಧಿಕಾರಿಗೆ ನೀಡಲಾಗಿದೆ. ಎ ಸಿ ಪಿ ವಿಜಯನಗರ ಅವರು ಈ ಪ್ರಕರಣದ ಸಂಪೂರ್ಣ ತನಿಖೆಯ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಅದರ ಅವರ ಅಡಿಯಲ್ಲಿ ಬೇಕಾಗಿರ್ತಕ್ಕಂತಹ ಇನ್ಸ್ಪೆಕ್ಟರ್ಗಳು ಮತ್ತು ಅವಶ್ಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನು ಒದಗಿಸಲಾಗಿದೆ. ತನಿಖೆ ಬೇರೆ ಬೇರೆ ಆಯಾಮಗಳಿಂದ ನಡೀತಾ ಇದ್ದು ಪ್ರತಿಯೊಂದು ವಿಷಯಕ್ಕೂ ಒಬ್ಬೊಬ್ಬ ಇನ್ಸ್ಪೆಕ್ಟರ್ಗಳನ್ನು ಡೆಪ್ಯೂಟ್ ಮಾಡಲಾಗಿದೆ. ಚಿತ್ರದುರ್ಗದಲ್ಲಿ ಒಂದು ಇನ್ವೆಸ್ಟಿಗೇಷನ್, ಬೆಂಗಳೂರಿನಲ್ಲಿ ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಈ ತನಿಖೆ ನಡೀತಾ ಇರೋದ್ರಿಂದ ಅದಕ್ಕೆ ಪೂರಕವಾಗಿ ಈ ತನಿಖಾ ತಂಡವನ್ನು ನೇಮಿಸಲಾಗಿದೆ. ತನಿಖಾ ತಂಡದಲ್ಲಿ ಈ ಮೊದಲು ಇದ್ದಂತಹ ಏನು ಇನ್ಸ್ಪೆಕ್ಟರ್ ಇದ್ದರು, ಅವರು ಈಗ ಕಾಮಾಕ್ಷಿಪಾಳ್ಯದಿಂದ ವರ್ಗಾವಣೆಯಾಗಿ ಚನ್ನಮ್ಮನಕೆರೆ ಅಚ್ಚುಕಟ್ಟಿಗೆ ಹೋಗಿದ್ದಾರೆ. ಬಟ್ ಅವರನ್ನು ಕೂಡ ಈ ತನಿಖಾ ತಂಡದ ಒಂದು ಭಾಗವಾಗಿ ಮಾಡಲಾಗಿದೆ. ಜೊತೆಗೆ ಉಳಿದಂತೆ ಬೇರೆ ಇನ್ಸ್ಪೆಕ್ಟರ್ಗಳು ಕೂಡ ಇದ್ದಾರೆ. ಇವರ ಇದರ ಸಂಪೂರ್ಣ ಮೇಲುಸ್ತುವಾರಿಯನ್ನು ನಮ್ಮ ಡಿ ಸಿ ಪಿ ವೆಸ್ಟ್ ಆಗಿರ್ತಕ್ಕಂತಹ ಗಿರೀಶ್ರವರು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದರೆ ತನಿಖೆ ಎಲ್ಲ ರೀತಿಯಿಂದಲೂ ಕೂಡ ಒಂದು ಸಮರ್ಪಕವಾದ ರೀತಿಯಲ್ಲಿ ಮತ್ತು ವಿಧಿವಿಜ್ಞಾನದ ಒಂದು ಸಹಾಯ ಜೊತೆಗೆ ತಾಂತ್ರಿಕ ಪರಿಣಿತರ ಸಹಾಯ, ಕಾನೂನು ಪರಿಣಿತರ ಸಹಾಯವನ್ನು ಪಡೆದುಕೊಂಡು ಎಲ್ಲ ಆಯಾಮಗಳಿಂದ ತನಿಖೆಯನ್ನು ನಾವು ಮಾಡ್ತಾ ಇದ್ದೇವೆ.
ಸರ್, ಕೊಲೆಯಾದ ವ್ಯಕ್ತಿಯ ಹಿನ್ನೆಲೆ ಏನು ಸರ್?
ರೇಣುಕಾ ಸ್ವಾಮಿದು ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನಾದ್ರು ಬಂದಿದ್ಯಾ? ಕೊಲೆಗೆ ಕಾರಣ ಏನು? ಸಾವು
ಈಗ ನಿಮಗೆ ಗೊತ್ತಿರೋ ಹಾಗೆ ನಿಮಗೆ ಗೊತ್ತಿರೋ ಹಾಗೆ ತನಿಖೆಯ ವಿವರಗಳನ್ನು ನಾವು ಈ ಹಂತದಲ್ಲಿ
ಆರೋಪಿಗಳ ಹಿನ್ನೆಲೆ ಏನು ಸರ್?
ಅಲ್ಲ ಅಲ್ಲ ಸರ್, ಸಾವು ಸಂಭವಿಸಲಿಕ್ಕೆ ಕಾರಣ ಏನು ಅಂತ ಸರ್?
ಹೇಳ್ಕೊಳ್ಳಲಿಕ್ಕೆ ಆಗೋದಿಲ್ಲ. ಆದರೆ ಕೆಲವೊಂದು ವಿಷಯಗಳನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಈ ಒಂದು ಪ್ರಕರಣ ಏನಿದೆ ಅದು ಬಯಲಿಗೆ ಬಂದಿರತಕ್ಕಂಥದ್ದು ಅಥವಾ ಬೆಳಕಿಗೆ ಬಂದಿರತಕ್ಕಂಥದ್ದು ಪೊಲೀಸರ ನಿಷ್ಪಕ್ಷಪಾತವಾದಂತಹ ಕರ್ತವ್ಯ ಪ್ರಜ್ಞೆ ಮತ್ತು ಸಮಯ ಪ್ರಜ್ಞೆಯಿಂದ ಆಗಿರ್ತಕ್ಕಂಥದ್ದು. ಒಂದು ವೇಳೆ ಸ್ವಲ್ಪ ಮಟ್ಟಿಗೆ ಹೆಚ್ಚು ಕಮ್ಮಿಯಾಗಿದ್ದರೆ, ಸ್ವಲ್ಪ ನಿರ್ಲಕ್ಷ್ಯತನವಾಗಿದ್ದರೂ ಕೂಡ ಪ್ರಕರಣ ಬ ಸ್ವಲ್ಪ ಸಮಸ್ಯಾತ್ಮಕವಾಗಿ ಆಗ್ತಕ್ಕಂಥ ಸಂಭವ ಇತ್ತು. ಆದರೆ ಪೊಲೀಸ್ ಅಧಿಕಾರಿಗಳು ತಮಗೆ ಗೊತ್ತಿರೋ ಹಾಗೆ ಭಾಳ ಸಮರ್ಪಕವಾಗಿ ಸಮಯ ಪ್ರಜ್ಞೆಯಿಂದ, ಕರ್ತವ್ಯ ಪ್ರಜ್ಞೆಯಿಂದ ತ್ವರಿತವಾಗಿ ಅವಶ್ಯ ದಾಖಲಾತಿಗಳನ್ನು ಅಥವಾ ಅವಶ್ಯ ಸಾಕ್ಷ್ಯದ ಆಧಾರಗಳನ್ನು ಭಾಳ ಶೀಘ್ರವಾಗಿ, ತೀವ್ರವಾಗಿ ಕಲೆಕ್ಟ್ ಮಾಡಿದ್ರಿಂದ ಈ ಪ್ರಕರಣ ಇವತ್ತು ಹೊರಗಡೆ ಬಂದಿರತಕ್ಕಂಥದ್ದು. ಹೀಗಾಗಿ ಈಗಾಗಲೇ ಹೇಳಿದ ಹಾಗೆ ಪ್ರಕರಣ ಭಾಳ ಗಂಭೀರ ಆಗಿದೆ, ಸೂಕ್ಷ್ಮವಾಗಿದೆ. ನಮಗೆ ಮಹತ್ವವಾಗಿ ಇರ್ತಕ್ಕಂಥದ್ದು ಈ ಪ್ರಕರಣದಲ್ಲಿ ಒಂದು ಕೊಲೆಯಾಗಿರ್ತಕ್ಕಂಥ ವ್ಯಕ್ತಿ, ಮೃತ ವ್ಯಕ್ತಿ ಏನಿದ್ದಾನೆ, ಇದೊಂದು ಅತ್ಯಂತ ಹೀನ ಅದು ಹೇಯ ಕೃತ್ಯ, ಬಹಳ ಒಂದು ದೌರ್ಜನ್ಯಪೂರ್ವಕವಾಗಿ ಕೆಲಸ ಈ ಕೃತ್ಯವನ್ನು ಮಾಡಲಾಗಿದೆ. ಯಾರು ಆರೋಪಿಗಳು ಈ ಕೃತ್ಯವನ್ನು ಮಾಡಿದ್ದಾರೆ ಅವರುಗಳಿಗೆ ಶಿಕ್ಷೆ ಆಗುವ ಹಾಗೆ ನಾವು ನೋಡ್ಕೊಳ್ಬೇಕಾಗ್ತದೆ. ಪ್ರಮುಖವಾಗಿ ಮೃತ ವ್ಯಕ್ತಿ ಮತ್ತು ಆತನ ಕುಟುಂಬದವರಿಗೆ ನಾವು ನ್ಯಾಯವನ್ನು ಒದಗಿಸಬೇಕಾಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಪೊಲೀಸ್ ಅಧಿಕಾರಿ ಮತ್ತು ತಂಡದವರು ಕೆಲಸ ಮಾಡ್ತಾಯಿದ್ದಾರೆ. ಆ ಹಿನ್ನೆಲೆಯಲ್ಲಿ ಆ ನಿಟ್ಟಿನಲ್ಲಿ ನಾವು ಹೋಗ್ತಾ ಇದ್ದೇವೆ. ಮುಂದೆ ನ್ಯಾಯಾಲಯದಲ್ಲಿ ಈ ಪ್ರಕರಣ ತನಿಖೆ ಇದು ವಿಚಾರಣೆಗೆ ಬಂದಾಗ ಸಮರ್ಪಕವಾದಂತಹ ಸಾಕ್ಷಿ ಆಧಾರಗಳನ್ನು ಒದಗಿಸಲಿಕ್ಕೆ ನಾವು ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಆದರೆ ಒಂದೇ ಒಂದು ತಮ್ಮಲ್ಲಿ ಕೋರಿಕೆ ಇರ್ತಕ್ಕಂಥದ್ದು, ಈ ಒಂದು ಹಿನ್ನೆಲೆಯಲ್ಲಿ ನಾವು ಈ ಮೃತ ವ್ಯಕ್ತಿಗೆ ನ್ಯಾಯವನ್ನು ಒದಗಿಸಬೇಕಾದರೆ ಅಥವಾ ಕುಟುಂಬಕ್ಕೆ ಸಾಂತ್ವನವನ್ನು ಕೊಡಬೇಕಾದರೆ ಅಥವಾ ಮೃತ ಕುಟುಂಬಕ್ಕೆ ಒಂದು ಈ ಪ್ರಕರಣ ಸಂಪೂರ್ಣ ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕಾದ್ರೆ ಮಾಧ್ಯಮದವರ ಸಹಾಯ ಮತ್ತು ಬೆಂಬಲ ಮತ್ತು ಅವರ ಒಂದು ಸಹನೆ ಮತ್ತು ತಾಳ್ಮೆ ಕೂಡ ಬಹಳ ಮಹತ್ವ ಆಗ್ತದೆ. ಯಾಕೆಂದರೆ ಕಳೆದ ಒಂದು ವಾರದಲ್ಲಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿಗಳಲ್ಲಿ ಕೆಲವರು ಸೆಲೆಬ್ರಿಟಿಗಳಾಗಿರೋದ್ರಿಂದ ಮಾಧ್ಯಮದಲ್ಲಿ ಹೆಚ್ಚಿನ ಕುತೂಹಲ ಮತ್ತು ಸಾರ್ವಜನಿಕರಲ್ಲಿಯೂ ಕೂಡ ಹೆಚ್ಚಿನ ಒಂದು ಕುತೂಹಲ ಕಂಡುಬರ್ತಾ ಇದೆ. ಇದರಿಂದಾಗಿ ಅನೇಕ ರೀತಿಯ ಊಹಾಪೋಹಗಳು, ಉತ್ಪ್ರೇಕ್ಷೆಗಳು ಮತ್ತು ತನಿಖೆಯ ಭಾಗವಲ್ಲದ ಅನೇಕ ಅಂಶಗಳು ಕಂಡುಬರ್ತಾ ಇದ್ದಾವೆ. ಜೊತೆಗೆ ತನಿಖೆಯ ವಿಷಯಗಳು ಕೂಡ ಮಾಧ್ಯಮಗಳಲ್ಲಿ ಬರ್ತಾ ಇದ್ದಾವೆ. ಇದು ಕಾನೂನಿನ ದೃಷ್ಟಿಯಲ್ಲಿ ಅಥವಾ ನಾವು ನ್ಯಾಯಾಲಯದ ಮುಂದೆ ಈ ಪ್ರಕರಣವನ್ನು ತೆಗೆದುಕೊಂಡು ಹೋಗುವಾಗ ಈ ರೀತಿ ಸಾಕ್ಷಿ ಕೆಲವು ಸಾಕ್ಷಿಗಳ ಒಂದು ಹೇಳಿಕೆಗಳು ಮಾಧ್ಯಮಗಳಲ್ಲಿ ಬರ್ತಾ ಇದ್ದಾವೆ. ಕೆಲವೊಂದು ಪಂಚನಾಮಗಳಲ್ಲಿ ಬೇರೆ ಬೇರೆ ಕಡೆ ಹೋದಾಗ ಕೆಲವೊಂದು ಚಿತ್ರೀಕರಣಗಳು ಬರ್ತಾ ಇದ್ದಾವೆ. ಇವು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ತಾವು ತಿಳಿದುಕೊಳ್ಬೇಕಾಗ್ತದೆ.
Sir, exaggeration
ಆದ್ದರಿಂದ ದಯವಿಟ್ಟು ಸ್ವಲ್ಪ ತಾಳ್ಮೆ, ಸಹನೆ ಮತ್ತು ನಮ್ಮೊಂದಿಗೆ ಸಹಕಾರ ಇದ್ದರೆ ಒಂದು ಪ್ರಕರಣವನ್ನು ಸಮರ್ಪಕವಾಗಿ ತನಿಖೆ ಮಾಡಲಿಕ್ಕೆ, ಎರಡನೇದು ಪ್ರಕರಣವನ್ನು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ನಮಗೆ ಸಹಾಯ ಆಗ್ತದೆ. ಒಟ್ಟಾರೆಯಾಗಿ ಮೃತ ವ್ಯಕ್ತಿ, ಮೃತ ಕುಟುಂಬ ಮತ್ತು ಅವರಿಗೆ ಒದಗಿಸಬೇಕಾಗ್ತಕ್ಕಂಥ ಒಂದು ನ್ಯಾಯವನ್ನು ಕೊಡುವಲ್ಲಿ ನಾವು ನೀವು ಎಲ್ಲರೂ ಸೇರಿ ಕೆಲಸ ಮಾಡಬೇಕಾಗ್ತದೆ ಅಂತಕ್ಕಂಥ ಒಂದು ಜವಾಬ್ದಾರಿಯನ್ನು ನಾನು ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೇನೆ.
sir exaggeration
Sir, briefly in sir
So in English also, sir.
ಮೀಡಿಯಾದವರು ಮಾಡಿದ್ರೆ ಅಥವಾ ಸಹಕರಿಸ್ಬೇಕು ಅನ್ನೋಕ್ಕಿಂತ Sir, station
sir English also briefly.
So whatever you said, if you Repeat in English also, sir.
ಮುಂದೆ ಶಾಮಿಯಾನ ಹಾಕುವಂತ ಅಗತ್ಯತೆ ಏನಿತ್ತು? ನಗರ ನಗರ ಒಂದ್ ನಿಮಿಷ Sir, ಸ್ಟೇಷನ್ ಮುಂದೆ ಅಂದ್ರೆ ಶಾಮಿಯಾನ ಹಾಕುವಂತದ್ದು, ಮಾಧ್ಯಮದವರನ್ನ ಓಡಿಸಿ ಮ್ಯಾನ್ ಹ್ಯಾಂಡಲ್ ಮಾಡಿ ಓಡಿಸುವಂತ ಅಗತ್ಯತೆ ಏನಿತ್ತು ಸರ್?
The same thing. ಅಲ್ಲ, ಕ್ಯೂ ಅಂಡ್ ಎ ನೆಕ್ಸ್ಟ್ ಮಾಡ್ಬಿಡಿ.
ಯಾವ ಕೇಸಲ್ಲೂ ಆಗದೆ ಇರುವಂತದ್ದು
ಅದೊಂದೇ ಪ್ರಶ್ನೆ ಇದೆ ಸರ್ ನಮ್ಗೆ ಇನ್ವೆಸ್ಟಿಗೇಷನ್ ಸಂಬಂಧಪಟ್ಟಂಗೆ ಏನಿದೆ?
ನಿಮಗೆ ಏನೇ ಒಂದು ನಿಮಿಷ, ನಿಮಗೆ ಆ ರೀತಿಯ ಏನೇ ಸಂಶಯಗಳು ಆತಂಕಗಳು ಇದ್ದಲ್ಲಿ ನೇರವಾಗಿ ನನ್ನನ್ನು ಸಂಪರ್ಕಿಸ್ಬೋದು.
ತುಂಬಾ ಆಗ್ತಾ ಇದೆ
ಅದನ್ನು ದೂರಪಡಿಸ್ತಕ್ಕಂಥ ಎಲ್ಲ ಕಾರ್ಯವನ್ನು ಮಾಡಲಾಗ್ತದೆ.
ಸರ್. ನಿಮ್ ಗಮನಕ್ಕೆ ಬಂದಿದೆ ಸರ್ ಶಾಮಿಯಾನ ಹಾಕಿರುವಂತದ್ದು?
ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ. ಈಗಾಗಲೇ ನಾನು ಸಂಬಂಧಪಟ್ಟ ಪತ್ರಕರ್ತರಿಗೊಂದು ಕೂಡ ಮಾತಾಡಿದ್ದೇನೆ, ಅವರು ಕೂಡ ಒಪ್ಕೊಂಡಿದ್ದಾರೆ, ಯಾವುದು ಸರಿ ಯಾವುದು ತಪ್ಪು ಯಾವ ಅನ್ನೋದನ್ನು ಅವರು ಒಪ್ಕೊಂಡಿದ್ದಾರೆ. ಸೊ ಆದ್ದರಿಂದ ಅದ್ರ ಬಗ್ಗೆ ಹೆಚ್ಚಿಗೆ ಇಲ್ಲಿ ಚರ್ಚೆ ಮಾಡೋದು ಸಮರ್ಪಕ ಸಮರ್ಪಕ ಅಲ್ಲ ಅಂತ ನಾನು ಹೇಳ್ತೀನಿ.
ಅಂದ್ರೆ ಶಾಮಿಯಾನ ಹಾಕಿರುವಂತದ್ದು ಸರಿ ಅಂತ ಕ್ರಮ ಅಂತ
ನಾನು ಪ್ರತ್ಯೇಕವಾಗಿ ಬನ್ನಿ, ನಾನು ಮಾತಾಡ್ತೀನಿ, ಹೇಳ್ತೀನಿ ಯಾಕೆ ಮಾಡಿದ್ವಿ, ಯಾಕೆ ಏನು ಅಂಥೇಳಿ ಹೇಳ್ತೀನಿ.
ಸರಿ ಸರ್, ಪ್ರೆಸ್ ಮೀಟ್ ಆದ್ಮೇಲೆ ಮಾಡಿ.
ಅದು ಅದರಲ್ಲೇನು ಮುಚ್ಚುಮರೆ ಏನಿಲ್ಲ. I don't keep anything hiding.
ಅಲ್ಲ sir, one forty four section ಹಾಕಿದ್ರಿ
ಒನ್ ಫಾರ್ಟಿ ಫೋರ್
ಅದೇ ಹೇಳಿದ್ನಲ್ಲಪ್ಪ, ನಂತರದಲ್ಲಿ ಮಾತಾಡೋಣ ಅಂತ ಹೇಳಿದ್ನಲ್ಲ, ನಂತರದಲ್ಲಿ ಮಾತಾಡೋಣ ಅದನ್ನು, ಆ ವಿಷಯಗಳನ್ನು ನಂತರದಲ್ಲಿ ಮಾತಾಡೋಣ.
ಅಲ್ಲ, ಇನ್ನೂರು ಮೀಟರ್ ದೂರ ಅಂತ. ಸರಿ ಸರ್, ಸರಿ ಸರ್, ಆಯ್ತು
ಎಲ್ಲದಕ್ಕೂ ಒಂದು ಕಾರಣ ಮತ್ತು ಇದು ಇರ್ತದೆ. ಕಾರಣ ಇಲ್ಲದೇ ಯಾರು ಮಾಡೋದಕ್ಕಾಗೋದಿಲ್ಲ.
ಮ್ಯಾನ್ ಹ್ಯಾಂಡ್ಲಿಂಗ್ ತನಕ ಹೋಯ್ತು ಸರ್. ಅಂದ್ರೆ
ಯಾವುದು ಅದೇ ಆ ಎಲ್ಲ ವಿಷಯಗಳ ಬಗ್ಗೆ ಪ್ರತ್ಯೇಕವಾಗಿ ಚರ್ಚೆ ಮಾಡೋಣ. ಅದು ನಮ್ಮದು ನಿಮ್ಮದು ಗಂಡ ಹೆಂಡ್ರ ಜಗಳ ಬೀದಿ ಪಾಲಾಗ. ಹಾಂ,
ಸರ್, ಕೋರ್ಟ್ ಅಲ್ಲಿ ಮತ್ತೆ ಒಂದು ರಕ್ತ ಬರಂಗ ಅಸಲ್ಟ್ ಆದ್ರೂ ಪತ್ರಕರ್ತರ ಮೇಲೆ ಬರೀ ಎನ್ ಸಿ ಆರ್ ಮಾತ್ರ ಆಗಿದೆ, ಅದು ಎಫ್ I R ಆಯ್ತು.
ಅವ್ರು ಯಾವ ಕ ಪ್ರಕರಣವನ್ನು ಕೊಟ್ಟಿದ್ದಾರೆ ಅದರ ಆಧಾರದ ಮೇಲೆ ಕೇಸ್ ಮಾಡಿದ್ದಾರೆ.
ಸರ್, ಈಗ ರೇಣುಕಾಸ್ವಾಮಿ ಪೇರೆಂಟ್ಸ್ ನಿಮ್ಮನ್ನು ಬಂದು ಭೇಟಿ ಆದ್ರು ಸರ್, ಅವ್ರು ಏನ್ ನಿಮಗೆ ಅಪೀಲ್ ಮಾಡಿದ್ರು? ನಿಮ್ ಕಡೆಯಿಂದ ಏನು ಆಶ್ವಾಸನೆ ಆಯ್ತು sir?
ಈಗಾಗಲೇ ಹೇಳಿದೆ ಅದ್ರ ಬಗ್ಗೆ, already I have told that one
sir.
Sir.
what I have told.
ಬಂಧಿತರ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುವಂತ ಸಾಧ್ಯತೆ ಇದೆ ಇರುತ್ತಾ ಸರ್?
ಅದು ತನಿಖೆಯ ಭಾಗ, ಅದರಲ್ಲಿ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ ಹೆಚ್ಚಾಗುತ್ತಾ ಇಲ್ಲ.
ಸರ್, ಕೊಲೆಗೆ ಕಾರಣ ಏನು ಸರ್?
ಕೊಟ್ಟಂತ ಮ- ಇದು ಮೆಗ್ಗರ್ ಎಲ್ಲಿಂದ ತಂದಿದ್ರು
ಕಾರಣ ಕಾರಣ ಏನು?
ಕಾರಣ ಎಲ್ಲ ನಿಮ್ಮಲ್ಲಿ ಬಂದಾಗಿದೆ, ಅದು ಮತ್ತೆ ನಾವು
ಅದ್ರ ಬಗ್ಗೆ
ಕರೆಂಟ್
Sir, if you could repeat in
ಹೇಳ್ತಕ್ಕಂಥದ್ದು
shock ವಿಚಾರ ಮತ್ತೆ
English, sir.
ಅದು ಎಸ್.
ಸರ್, ಕರೆಂಟ್ ಶಾಕ್ ಮತ್ತೆ ಆತ ಕಾಸ್ ಆಫ್
ತನಿಖೆಯ ಯಾವುದೇ ವಿಷಯಗಳನ್ನು ನಾವಿಲ್ಲಿ ಚರ್ಚೆ ಮಾಡಲಿಕ್ಕೆ ಆಗೋದಿಲ್ಲ.
ಅದನ್ನ ಎಲ್ಲಿ ಖರೀದಿ ಮಾಡಿದ್ರು ಅದು
ಕಾಸ್ ಆಫ್ ಡೆತ್ ಏನಾದ್ರು ಗೊತ್ತಾಗಿದೆಯಾ ಸರ್?
ದಯವಿಟ್ಟು ಅದನ್ನು ತಾವು ಅರ್ಥ ಮಾಡ್ಕೋಬೇಕು.
ಸರ್.
ಸರ್, ಬೇರೆ ಯಾರಿಗಾದ್ರು ನೋಟಿಸ್ ಕೊಡುವಂಥದ್ದು.
ಮರಣೋತ್ತರ ಪರೀಕ್ಷೆಯಲ್ಲಿ ಏನಿದೆ ಸರ್? ಎಷ್ಟು ಕಡೆ ಇಂಜುರೀಸ್ ಆಗಿದೆ ಏನು ಅಂತ ಹೇಳಿ ಸರ್ ಮರಣೋತ್ತರ.
Those are all part of investigation. We cannot reveal we cannot reveal.
ಆರೋಪಿಗಳ ತನಿಖೆಗೆ ಸಹಕಾರ ಕೊಡ್ತಾ ಇದಾರ ಆರೋಪಿ?